ದುರ್ಗ, ತುಮಕೂರು. ಇವತ್ತು ಶಿಬಿರ ಇದೆ ಕೆ ಆರ್ ಎಸ್ ಪಾರ್ಟಿಯಿಂದ. ಅಣ್ಣ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ ನೋಡಿ. ಹೇಳಿ ಅಣ್ಣ, ನಿಮ್ಗೆ ಏನು ಅನಿಸಿಕೆ ಅನಿಸ್ತಾ ಇದೆ? ಒಂದು ಕೆರೆ ಇದೆ, ಪ್ರಾಣಿ ಪಕ್ಷಿಗಳಿಗೆ ನೀರು ಕುಡಿಯೋಕೆ ಅನುಕೂಲ ಆಗುತ್ತೆ. ಬೆಟ್ಟ ಗುಡ್ಡಗಳನ್ನ ಸಂರಕ್ಷಣೆ ಮಾಡಬೇಕು. ಇಲ್ಲಿ ನೋಡಿ, ಮರಗಳನ್ನೆಲ್ಲ ಯಾರೋ ಕಟ್ ಮಾಡಿಬಿಟ್ಟಿದ್ದಾರೆ. ಅರಣ್ಯ ಅಧಿಕಾರಿಗಳು ಇದ್ರ ಬಗ್ಗೆ ಸೂಕ್ತ ಕ್ರಮ ವಹಿಸಿ ಅರಣ್ಯನ ಸಂರಕ್ಷಣೆ ಮಾಡಿ. ಇಲ್ಲಾಂದರೆ ಕಳ್ಳರು ಮರಗಳನ್ನೆಲ್ಲ ಕಡ್ದ್ಬಿಡ್ತಾರೆ ಅಲ್ವಾ ಅಣ್ಣ?
ಇಲ್ಲಿ ಬಿಡಿ ಬಿಡಿ.
ಹಾಂ ಹಾಂ ಹೇಳಿ, ಕೆ ಆರ್ ಎಸ್ ಪಾರ್ಟಿ ಬಗ್ಗೆ ನಿಮ್ಮ ಅಭಿಪ್ರಾಯ.
ನಮಸ್ಕಾರ.
ಹ್ಞೂ
ಈ ದಿನ ನಾವು ಕೆ ಆರ್ ಎಸ್ ಪಕ್ಷ ವತಿಯಿಂದ ಯುವ ಮುಂದಾಳತ್ವವನ್ನು ಶಿಬಿರವನ್ನು ಏರ್ಪಡಿಸಿದ್ದಾರೆ. ತುಮಕೂರು ಜಿಲ್ಲೆ ದೇವರಾಯನ ದುರ್ಗ ಎಂಬ ಬೆಟ್ಟದ ತಪ್ಪಲಿನಲ್ಲಿ ಏರ್ಪಡಿಸಿರೋದ್ರಿಂದ ತುಂಬ ಪ್ರಕೃತಿ ತುಂಬ ಚೆನ್ನಾಗಿದೆ. ಇಲ್ಲಿ ನೀವು ನೋಡ್ಬೋದು, ಪ್ರತಿಯೊಂದನ್ನು ತುಂಬ ಹಿತಕರವಾಗಿದೆ.
ಹ್ಞೂ ಹ್ಞೂ
ಹಾಗೆ ನೀವು ಈ ಬೆಟ್ಟ ಗುಡ್ಡಗಳನ್ನು ನೋಡ್ತಾ ಅದರ ಒಂದು ಚಹರೆಯನ್ನು ನೋಡ್ತಾ ಹೋದ್ರೆ ಇಲ್ಲಿ ನಿಮ್ಗೆ ತಿರುಪತಿ ತಿಮ್ಮಪ್ಪನ ಒಂದು ಮುಖ ಚಹರೆ ಉಳ್ಳ ಬೆಟ್ಟ ಕಾಣಿಸ್ತಾ ಇದೆ.
ಹ್ಞೂ ಹ್ಞೂ
ತುಂಬಾ ಅದ್ಭುತವಾಗಿದೆ, ನೋಡಿದರೆ ಹಾಗೆ ಅನಿಸ್ತಾ ಇದೆ.
ಹ್ಞೂ
ಒಮ್ಮೆ ನೋಡಿ ಖುಷಿ ಪಡಿ.
ಹ್ಞೂ ಹ್ಞೂ ಓಕೆ, ಇವಾಗ ಕೆ ಆರ್ ಎಸ್ ಪಾರ್ಟಿ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ. ಏನಕ್ಕೆ ನೀವು ಸೇರ್ಕೊಂಡ್ರಿ ಪಕ್ಷಕ್ಕೆ?
ನಾವು ಸೇರ್ಕೊಂಡಿರೋ ಅಂತ ಉದ್ದೇಶ ಅಂದ್ರೆ, ಈಗ ದೇಶದಲ್ಲಿ ನಡೀತಿರೋಂಥ ಅನ್ಯಾಯ, ಅಕ್ರಮ, ಭ್ರಷ್ಟಾಚಾರ ಮುಂತಾದವುಗಳನ್ನ ನಾವು ಸಾಮಾಜಿಕ ಜಾಲತಾಣದಲ್ಲಿ ಈ ಕೆ ಆರ್ ಎಸ್ ಪಕ್ಷ ಮಾಡ್ತಾರೆ ಅಂತ ಜವಾಬ್ದಾರಿಯುತ ಕಾನೂನು ಹೋರಾಟಗಳನ್ನ ನೋಡಿ ಅದಕ್ಕೆ ನಾವು ಬೆಂಬಲ ಕೊಡಬೇಕು ಅಂತ ಹೇಳಿ ನಾವು ಮೈಸೂರು ಮೈಸೂರು ಜಿಲ್ಲೆಯಿಂದ ಬಂದು ಬಂದಿದ್ದೀವಿ.
ಅನ್ಯಾಯ ಅಕ್ರಮಗಳು ಹ್ಞೂ ಹ್ಞೂ ಬೆಂಬಲಿಸ್ತಾ ಇದ್ದೀವಿ.
ಇಲ್ಲಿ ಹಲವಾರು ಗೆಳೆಯರು ಕೂಡ ಬಂದಿದ್ದಾರೆ, ನೀವು ಬಂದಿದ್ದೀರಿ.
ಹ್ಞೂ
ಒಂದು ಇದಕ್ಕೆ ಯುವಕರ ಸಮೂಹ ಬೆಂಬಲ ಕೊಡಬೇಕು. ರಾಜ್ಯದ ಜನತೆ, ರಾಜ್ಯದ ಯುವ ಯುವಕರು ಇದಕ್ಕೆ ಸೇರ್ಪಡೆಗೊಂಡು ಈ ಪಕ್ಷವನ್ನು ಅಭಿವೃದ್ಧಿ ಪಡಿಸ್ಬೇಕು, ಬೆಂಬಲಿಸ್ಬೇಕು, ಸಹಕಾರ ಕೊಡಬೇಕು. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಾಮಾಜಿಕವಾಗಿ ಎಲ್ಲರಿಗೂ ಕೂಡ ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನೋ ಒಂದು ಮುಖ್ಯ ಉದ್ದೇಶವನ್ನ ಇದು ಪಕ್ಷ
ಒಂದು ಹ್ಞೂ
ನಿರ್ವಹಿಸುತ್ತದೆ, ಇದನ್ನ ಪ್ರತಿಪಾದಿಸುತ್ತದೆ. ಅದಕ್ಕೋಸ್ಕರ ಅದನ್ನ ನಾವು ಮನಗಂಡು ಈ ಪಕ್ಷಕ್ಕೆ ನಾವು ಸಪೋರ್ಟ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ
ಹ್ಞೂ ದೇಶಕ್ಕೆ ಅಭಿವೃದ್ಧಿ ಆಗುತ್ತೆ,
ಅದೇ ಮುಂದಿನ ಅಭಿವೃ ಮುಂದಿನ ದಿನಗಳಲ್ಲಿ ಒಂದು ದೇಶದ ಆರ್ಥಿಕ ವ್ಯವಸ್ಥೆಯನ್ನ ಸರಿ ಮಾಡುವಲ್ಲಿ ನಮ್ಮದು ಕೂಡ ಒಂದು ಚಿಕ್ಕ ಪಾತ್ರ ಇರಬಹುದು ಅನ್ನುವ ನಿಟ್ಟಿನಲ್ಲಿ ನಾವು ಕೂಡ ಬಂದಿದ್ದೀವಿ.
ನಮ್ಮ ದೇಶ ಡೆವಲಪ್. ಹ್ಞೂ
ಇದಕ್ಕೆ ಕರ್ನಾಟಕದ ರಾಜ್ಯದ ಎಲ್ಲಾ ಜಿಲ್ಲೆಗಳು, ಎಲ್ಲಾ ಗ್ರಾಮಗಳು, ಎಲ್ಲಾ ಹೋಬಳಿ ತಾಲೂಕಿನ ಯುವಕರು ಒಂದು ಮನಸ್ಸು ಮಾಡಬೇಕು ಅಂತಂದ್ರೆ ಅವರು ಒಂದು ಆಸಕ್ತಿನ ಇಂಥ ಒಂದು ಒಳ್ಳೆಯ ಸದುದ್ದೇಶವುಳ್ಳ ಪಕ್ಷಕ್ಕೆ ತಮ್ಮ ಸಮಯವನ್ನ ಮೀಸಲಿಡಬೇಕು ಅಂತ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೇವೆ. ನಮಸ್ಕಾರ.
ಆಮೇಲೆ ಅಣ್ಣ, ಎಷ್ಟೋ ಜನ ಯುವಕರು ಈ ಜೆ ಸಿ ಬಿ ಪಾರ್ಟಿಗಳಿದೆಯಲ್ಲ ಅದಕ್ಕೇನೆ ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ. ಅವ್ರು ಏನೇ ಮಾಡಿದ್ರು ಅದೇ ಸರಿ ಅಂತ ಅನ್ಕೊಳ್ತಾರೆ. ಭ್ರಷ್ಟಾಚಾರ ಮಾಡಿದ್ರು ವಿರೋಧ ಮಾಡಲ್ಲ. ಯಾಕೆಂದರೆ ಜಾತಿ ರಾಜಕಾರಣ ಇರ್ಬೋದು, ಕುಟುಂಬ ರಾಜಕಾರಣ ಇರ್ಬೋದು, ಅದನ್ನು ಬೆಂಬಲ ಮಾಡ್ತಾರೆ. ಅಂಥ ಹುಡುಗ್ರಿಗೆ ಏನು ಬುದ್ಧಿವಾದ ಹೇಳ್ತೀರಿ?
ಈಗೇನು ನೀವು ನೋಡ್ತಾ ಇದ್ದೀರಾ ಸಾಮಾಜಿಕ ಜಾಲತಾಣದಲ್ಲಿ, ಟಿ ವಿ ಮಾಧ್ಯಮದಲ್ಲಿ ಪ್ರತಿ ಒಂದು ಈಗ ಬಿ ಜೆ ಪಿ ಆಗಲಿ, ಜೆ ಡಿ ಎಸ್ ಆಗಲಿ, ಕಾಂಗ್ರೆಸ್ ಆಗಲಿ ಎಲ್ಲ ಕುಟುಂಬ ರಾಜಕಾರಣ ಮಾಡ್ತಾ ಇದೆ.
ಹ್ಞೂ ಹ್ಞೂ
ಅತಿಯಾಗಿ ಭ್ರಷ್ಟಾಚಾರವನ್ನು ಮಾಡ್ತಾ ಇರೋಂಥದ್ದು ಈ ದೇಶದ ಒಂದು ಹೀನಾಯ ಪರಿಸ್ಥಿತಿಗೆ ಮೂಲ ಕಾರಣ ಅಂತ ಹೇಳ್ಬೋದು.
ಪ್ರಜಾಪ್ರಭುತ್ವದಲ್ಲೂ ಈ ಥರ ನಡೀತಾ ಇದೆ.
ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಸಂಪೂರ್ಣವಾಗಿ ನಾಶ ಆಗಿದೆ.
ಕೊಲ್ಯಾಪ್ಸ್ ಮಾಡ್ತಾರೆ.
ಇದೇನಿದ್ರು ಶ್ರೀಮಂತರಿಗೆ, ದುಡ್ಡು ಇರುವವರಿಗೆ, ಹಣಕಾಸು ಹೊಂದಿರುವವರಿಗೆ ಈ ಕಾನೂನು ಮಾತ್ರ ಸೀಮಿತ ಅನ್ನೋದನ್ನ ಈಗೆಲ್ಲ ನಾವು ಟಿವಿ ಮಾಧ್ಯಮದ ಮೂಲಕ ನೋಡ್ತಾನೆ ಇದ್ದೀವಿ.
ಹ್ಞೂ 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 ಹ್ಞೂ
ಅದಕ್ಕಾಗಿ ಯುವಕರು, ಪ್ರಜ್ಞಾವುಳ್ಳವರು ಈ ಕೆ ಆರ್ ಎಸ್ ಪಕ್ಷವನ್ನ ಬೆಂಬಲಿಸಿ ಅಂತ ಅನ್ನೋದು ಸಮಾಜಕ್ಕೆ ಒಂದು ನಾಯಕತ್ವ, ಎಲ್ಲರಲ್ಲೂ ನಾಯಕತ್ವವನ್ನು ಬೆಳೆಸೋ ಗುಣ ಇದು ಹೊಂದಿರೋದ್ರಿಂದ ಇದಕ್ಕೆ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಹ್ಞೂ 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 ಮತ್ತು ಇದು ಭ್ರಷ್ಟಾಚಾರನ ನಿಲ್ಸೋಕೆ ಏನೇನು ಕ್ರಮ ತಗೊಳ್ತೀರಿ ಪಕ್ಷದಿಂದ?
ಭ್ರಷ್ಟಾಚಾರ ನಿಲ್ಸೋದಕ್ಕೆ ಮುಖ್ಯ ಕಾರಣ ನಮ್ಮ ಜನರು.
ಹ್ಞೂ ಹ್ಞೂ
ನಮ್ಮ ಜನರು ಕೊಡುವುದನ್ನ ಮೊದಲು ನಿಲ್ಲಿಸಿದ್ರೆ ಭ್ರಷ್ಟಾಚಾರ ಒಂದು ಐವತ್ತು ಪರ್ಸೆಂಟು ತಾನೇಗೆ ಕಡಿಮೆ ಆಗುತ್ತದೆ.
ಹ್ಞೂ ಹ್ಞೂ
ಅದನ್ನ ಕೇಳೋ ಒಂದು ಮನಸ್ಥಿತಿನ, ಪ್ರಶ್ನೆ ಮಾಡೋ ಮನಸ್ಥಿತಿನ ಅವರು ಬೆಳೆಸ್ಕೊಳ್ಬೇಕು.
ಹ್ಞೂ
ಯಾವುದೇ ಒಂದು ಕಚೇರಿ ಆಗಲಿ, ಒಂದು ಸಾರ್ವಜನಿಕ ಸ್ಥಳದ ಸ್ಥಳನೇ ಆಗಲಿ, ಸಾರ್ವಜನಿಕ ಸ್ಥಳ ಆದರೂ ಸರಿನೇ, ಒಂದು ಸರ್ಕಾರಿ ಕಚೇರಿ ಆದ್ರೂ ಸರಿನೇ, ಅದನ್ನು ನ್ಯಾಯಯುತವಾಗಿ ಅದನ್ನು ಪ್ರಶ್ನೆ ಮಾಡುವ ಅಧಿಕಾರವನ್ನು, ಪ್ರಶ್ನೆ ಮಾಡುವ ಒಂದು ಧೈರ್ಯವನ್ನು ನಮ್ಮ ಈ ಯುವ ಜನತೆ ರೂಢಿಸ್ಕೊಳ್ಬೇಕು ಅನ್ನೋದನ್ನು ಈ ಆಧುನಿಕ ಕಾಲದಲ್ಲಿ ಅದನ್ನು ಯಥೇಚ್ಛವಾಗಿ ಸ್ವಲ್ಪ ಜಾಸ್ತಿ ರೂಢಿಸ್ಕೊಳ್ಳೋದ್ರತ್ತ ಆಸಕ್ತಿ ಕೊಡಬೇಕು ಅಂತ ನಾವು ಕೂಡ ಇದ್ರ ಬಗ್ಗೆ ಎರಡು ಮಾತಾಡೋಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಸಾರ್ವಜನಿಕ ಸ್ಥಳ. ಹ್ಞೂ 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 ಇಷ್ಟಪಡ್ತೀರಾ? ಮತ್ತು K S K R S party ದೇಶ ಮಟ್ಟದಲ್ಲಿ ಬೆಳಿಬೇಕು ಅಂದರೆ ಅದಕ್ಕೆ ಏನೇನು ಕ್ರಮ ತಗೊಳ್ತೀರಾ?
ದೇಶ ಮಟ್ಟದಲ್ಲಿ ಬೆಳಿಬೇಕು ಅಂತಂದ್ರೆ ಈಗೇನು ನ ಯುವಕರು, ವಿದ್ಯಾರ್ಥಿಗಳು, ಬುದ್ಧಿವಂತರು, ತಿಳುವಳಿಕೆದಾರರು, ಈಗೇನು ಒಂದು ವ್ಯವಸ್ಥೆ ಏನಿದೆ ಅಂದ್ರೆ ಬೇರೆ ಪಕ್ಷಗಳು ಕೊಡುವ ದುಡ್ಡಿನ ಆಮಿಷಕ್ಕೆ ಬಲಿಯಾಗಿ ಏನು ಇವಾಗ ಈ ಎಣ್ಣೆ ಕೊ ಎಣ್ಣೆ ಬಾಡೂಟ, ಸೀರೆ ಮುಂತಾದ ಆಮಿಷಗಳನ್ನು ಒಡ್ಡಿ ಮತವನ್ನು ಸೆಳೆಯುವಂಥ ಪ್ರಯತ್ನವನ್ನು ಮಾಡಿ ಅವರು ಅಧಿಕಾರ ಪಡೆಯುವಂಥದ್ದು.
ಬುದ್ಧಿವಂತರು, ತಿಳುವಳಿಕೆ ಇರೋರು. ಹ್ಞೂ ಆಮೇಲೆ ಐದು ವರ್ಷ ಚೆನ್ನಾಗಿರ್ತಾರೆ ಅವರು.
ಐದು ವರ್ಷಕ್ಕೆ ಸೀಮಿತ ಮಾಡ್ಕೋತಾರೆ.
ಹ್ಞೂ
ಅದಾದ್ಮೇಲೆ ಜನಗಳಿಗೆ ಜನಪರ ಕಾರ್ಯಕ್ರಮಗಳನ್ನ ಸಂಪೂರ್ಣವಾಗಿ ಸಂಪೂರ್ಣವಾಗಿ ನಿಲ್ಲಿಸ್ತಾರೆ.
ಮರ್ತು ಬಿಡ್ತಾರೆ. ಹ್ಞೂ
ತಾವು ಅಭಿವೃದ್ಧಿಯನ್ನ ಮಾಡ್ತಾರೆ. ಈಗೇನು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕೊಡಗಿನಲ್ಲಿ ಎಂಟುನೂರು ಎಕರೆ,
ಅಯ್ಯೋ. ಹ್ಞೂ
ಕೊಡಗಿನಲ್ಲಿ ಎಂಟುನೂರು ಎಕರೆ, ಬೇರೆ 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 ಜಿಲ್ಲೆಗಳಲ್ಲಿ ಸಾವಿರದ ಇನ್ನೂರು ಎಕರೆ, ಹತ್ತಾರು ಹತ್ತಾರು ಭವ್ಯ ಬಂಗಲೆಗಳು ಎಲ್ಲಿಂದ ಬರುತ್ತೆ ಅವರಿಗೆ?
ಹ್ಞೂ. ಹ್ಞೂ
ಇವರೆಲ್ಲ ರಾಜಕಾರಣ ಮಾಡ್ತಾ ಇರೋಂಥದ್ದು ಜಾತಿ ರಾಜಕಾರಣವನ್ನ ಇವರು ಮೈಗೂಡಿಸಿಕೊಂಡಿದ್ದಾರೆ.
ಜಾತಿ ರಾಜಕಾರಣ ಹೇಳ್ತಾರೆ. ಮುಂದೆ. ಹ್ಞೂ
ರಕ್ತಗತವಾಗಿ ಬಂದಿರ್ತಕ್ಕಂಥದ್ದು ಇವರು ಕುಟುಂಬ ರಾಜಕಾರಣ.
ಹೌದು.
ಜೆ ಡಿ ಎಸ್ ಆಗಲಿ, ಬಿ ಜೆ ಪಿ ಆಗಲಿ, ಕಾಂಗ್ರೆಸ್ ಆಗಲಿ, ಪ್ರಸ್ತುತ ಪ್ರಸ್ತುತ ಮಾನ್ಯವಾಗಿರುವಂಥ ಈ ಕಾಂಗ್ರೆಸ್ ಸರ್ಕಾರ ಈ ಜನರಿಗೆ ಬಿಟ್ಟಿ ಭಾಗ್ಯಗಳನ್ನು ಅನ್ನುವ ಒಂದು ಯೋಜನೆಯನ್ನ ಜಾರಿ ಮಾಡಿ ಜನರನ್ನ ಮೂರ್ಖರನ್ನಾಗಿ ಮಾಡಿಸಿ ತಮ್ಮ ಅಭಿ ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಅಧಿಕಾರಿಗಳು ತುಂಬ ಅತಿ ಬೇಗ ಭ್ರಷ್ಟಾಚಾರವನ್ನು ಮಾಡಿ ತಮ್ಮ ಆದಾಯಕ್ಕಿಂತ ತಮಗೆ ಬರುವ ಸರ್ಕಾರದಿಂದ ಒಬ್ಬ ಶಾಸಕನಿಗೆ, ಒಬ್ಬ ಗ್ರಾಮ ಪಂಚಾಯಿತಿ ಮೆಂಬರ್ಗೆ, ಅಧ್ಯಕ್ಷರಿಗೆ ಬರುವ ಸಂಬಳಕ್ಕಿಂತ ಹತ್ತು ಪಟ್ಟು ಹೆಚ್ಚು ಸಂಪಾದನೆ ಮಾಡಿ ಜನರನ್ನ ಕೊಳ್ಳೆ ಹೊಡಿತಾರೆ ಅಂತದನ್ನ ಈಗೇನು ನೀವು ಟಿ ವಿ ಮಾಧ್ಯಮದಲ್ಲಿ ಹಲವಾರು ಚಾನಲಲ್ಲಿ ನೀವು ವೀಕ್ಷಣೆ ಮಾಡ್ಬೋ ಮಾಡ್ತಾ ಇದ್ದೀರಾ.
ಹ್ಞೂ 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 ಅಧಿಕಾರ. ಹ್ಞೂ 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 ಹ್ಞೂ
ಅದನ್ನು ಸಹ ನೀವು ತಿಳಿದುಕೊಂಡಿದ್ದು ಸಹ ನೀವು ತಿಳಿದುಕೊಂಡಿದ್ದು ಸಹ ನೀವು ಅದನ್ನ ಅವ್ರಿಗೆ ಸಹ ಸಪೋರ್ಟ್ ಮಾಡ್ತಾ ಇನ್ನೂ ಪ್ರಶ್ನೆ ಮಾಡದೇ ಹಾಗೇನೆ ಉಳಿದ್ರೆ ಮುಂದಿನ ನಿಮ್ಮ ಪೀಳಿಗೆ ಬದುಕಲು ಜಾಗವಿಲ್ಲದಂತಾಗುತ್ತದೆ.
ಅವ್ರಿಗೆ ವೋಟ್ ಮಾಡಿದ್ರೆ ತಪ್ಪು. ಹ್ಞೂ ಕಷ್ಟಪಡಬೇಕಾಗುತ್ತೆ.
ಒಂದು ತುಂಬಾ ಕಷ್ಟಕರವಾದ ಸ್ಥಿತಿ ಈ ದೇಶದಲ್ಲಿ ನಿರ್ಮಾಣ ಆಗುತ್ತದೆ ಅಂತ ಅನ್ನೋದನ್ನ ನಾ ಹೇಳಕ್ ಇಷ್ಟಪಡ್ತೀನಿ.
ಆಮೇಲೆ ಇತ್ತೀಚೆಗೆ ಅವರು ಸಂಬಳನ ಡಬಲ್ ಮಾಡಿಕೊಂಡ್ರು, ನಮ್ಮ ಖರ್ಚು ಜಾಸ್ತಿ ಆಗ್ತಾ ಇದೆ ಅಂತ. ಇದರಿಂದ ಜನರಿಗೆ ಮತ್ತೆ ಬೆಲೆಗಳೆಲ್ಲ ಜಾಸ್ತಿ ಮಾಡಿಬಿಟ್ಟಿದ್ದಾರೆ.
ಈಗ ನಾ ನೀವು ಈಗ ಕೇಳಿದ್ದ ಕ್ವಶನ್, ಈಗ ನೀವು ಕೇಳಿದ ಪ್ರಶ್ನೆ ಸರಿಯಾಗಿದೆ ನಾಗರಾಜ್ ಅವರೇ.
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಹ್ಞೂ ಹ್ಞೂ
ಈಗೇನು ಪ್ರಸ್ತುತ ದಿನಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಮೂರ್ ನಾಲ್ಕು ಬಾರಿ ಬೆಲೆ ಏರಿಕೆಗಳನ್ನ ಮಾಡಿರೋದನ್ನ ಎಲ್ಲರೂ ನೋಡಿರ್ತೀರ, ಕೇಳಿರ್ತೀರ.
ಹ್ಞೂ
ಆದರೂ ಸಹ ಅದನ್ನ ಪ್ರಶ್ನೆ ಮಾಡದೇನೆ ಹಾಗೇನೆ ಉಳಿದಿರೋದು ನಮ್ಮ ಒಂದು ರಾಜ್ಯದ ಅವ್ಯವಸ್ಥೆಯನ್ನ ಎತ್ತಿ ತೋರಿಸ್ತಾ ಇದೆ.
ದುರಂತ.
ಜನಗಳ ಒಂದು ಮಂದಗತಿ, ಅವರು ಮೂರ್ಖರು ಅಂತ ನೇರವಾಗಿ ಸಾಬೀತುಪಡಿಸ್ತಾ ಇದೆ ಇದು.
ಹ್ಞೂ ಹೌದು.
ಬೆಲೆ ಏರಿಕೆ ಆದರೂ ಈ ಸಂಘಟನೆಗಳು, ಕ ಕನ್ನಡ ಪರ ಹೋರಾಟಗಾರರು ಯಾರು ಕೂಡ ಇದ್ರ ಬಗ್ಗೆ ಸಮಗ್ರವಾಗಿ ಹೋರಾಟ ಮಾಡ್ದೇನೆ ತಮ್ಮ ಒಂದು ಶ್ರೇಯೋಭಿವೃದ್ಧಿಗೆ ಮಾತ್ರ ಸೀಮಿತ ಮಾಡ್ಕೊಳ್ಳೋದನ್ನ ತುಂಬಾ ಖಂಡಿಸ್ತೇವೆ.
ಹ್ಞೂ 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 ಇತ್ತು.
ಇದನ್ನ ನಾವು ಕೂಡ ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ಎಂಬ ಒಂದು ಹೋರಾಟ ಸಂಘದಲ್ಲಿ ನಾವು ಸಹ ಸದಸ್ಯರಾಗಿದ್ದೇವೆ.
ಹ್ಞೂ ಹ್ಞೂ
ನಾವು ಕನ್ನಡ ಪರ ಹೋರಾಟಗಳನ್ನ ನಾವು ಅವ್ರ ಜೊತೆಲಿ ಕೆಲವು ಕಾಲ ಹೋಗಿ ಅವ್ರ ಜೊತೆ ಭಾಗವಹಿಸ್ತೇವೆ.
ಹ್ಞೂ ಮಾಡ್ತಿದ್ದೀರಿ. ಹ್ಞೂ
ನಾವು ಕರ್ನಾಟಕ ರಾಜ್ಯದಲ್ಲಿ ಕನ್ನಡ ಕನ್ನಡ ಕಡೆಗಣನೆ ಮಾಡಿರುವುದು ತುಂಬಾ ಅಪರ ತುಂಬಾ ಘೋರ ಅಪರಾಧ.
ಹ್ಞೂ ಹ್ಞೂ
ಕನ್ನಡಿಗರಿಗೆ ಉದ್ಯೋಗ ನೀಡದೇ ಇರೋದು ಇನ್ನೂ ಕೂಡ ತುಂಬಾ ಏನ್ ಕನ್ನಡಿಗರ ದೌರ್ಭಾಗ್ಯ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಈ ಬೆಲೆ ಏರಿಕೆ ವಿಚಾರವಾಗಿ ಬಂದಾಗ,
ಓಟ್ ಹಾಕ್ಸ್ಕೊಳಕ್ ಮಾತ್ರ ಕನ್ನಡಿಗರು ಬೇಕು ಅವ್ರಿಗೆ.
ಈ ಬೆಲೆ ಏರಿಕೆ ವಿಚಾರವಾಗಿ ಬಂದ್ರೆ ಈಗ ಎರಡು ಮೂರು ದಿನಗಳ ಹಿಂದೆ ಹಾಲಿನ ದರ ಏರಿಕೆ ಮಾಡಿದ್ರು. ಈಗ ಪೆಟ್ರೋಲ್ ಮತ್ತು ಡೀಸೆಲ್ ಎರಡು ಎರಡರಲ್ಲೂ ಕೂಡ ಇಲ್ಲ, ಡೀಸೆಲಲ್ಲಿ ಏರಿಕೆ ಮಾಡಿದ್ದಾರೆ. ಆಮೇಲೆ ನಮ್ಮ ನಮ್ಮ ದಿನನಿತ್ಯ ಖರೀದಿ ಮಾಡುವಂಥ ವಸ್ತುಗಳನ್ನು ವಸ್ತುಗಳಲ್ಲಿ ತುಂಬ ಅಧಿಕವಾಗಿ ತೆರಿಗೆಯನ್ನು ತೆಗೆದುಕೊಂಡು ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಕೂಡ ಸಮಗ್ರವಾಗಿ ಕಲ್ಪಿಸುವಲ್ಲಿ ಸರ್ಕಾರ ವಿಫಲವಾಗಿದೆ.
ಕೊಡ್ತಾ ಇಲ್ಲ, ಹ್ಞೂ
ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು, ಕಾನೂನು ಇವರ ಬಗ್ಗೆ ಕ್ರಮ ಜರುಗಿಸಬೇಕು ಅಂತ ಹೇಳಿ ನಾವು ಕೇಳ್ತಾ ಇದ್ದೇವೆ, ಕೇಳ್ಕೊಳ್ತಾ ಇದ್ದೇವೆ ಕೆ ಆರ್ ಎಸ್ ಪಕ್ಷದ ವತಿಯಿಂದ.
ಹ್ಞೂ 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 ಹ್ಞೂ.
ಇನ್ನು ಮುಂದಿನ ದಿನಗಳಲ್ಲಿ ಜನ ಸ ಸಾರ್ವಜನಿಕರಿಗೆ ತೊಂದರೆ ಆಗುವ ಒಂದು ಬೇರೆ ಯಾವುದೇ ವಿಚಾರವನ್ನು, ಯಾವುದೋ ಒಂದು ಬೆಲೆ ಏರಿಕೆ ವಿಷಯ ಬಂದಾಗ ನಾವು ಇದನ್ನು ಪ್ರಶ್ನೆ ಮಾಡ್ತೀವಿ ಅಂತ ಈ ಮೂಲಕ ನೇರವಾಗಿ ನಿಮಗೆ ಹೇಳ್ತಾ ಇದ್ದೇವೆ.
ಆಮೇಲೆ ಇತ್ತೀಚೆಗೆ ಪೊಲೀಸ್ ಒಬ್ಬರು ತ್ರಿಬಲ್ ಸ್ಟಾರ್ ಪೊಲೀಸು ಬೇಕಾದಷ್ಟು ಆಸ್ತಿ ಮಾಡ್ಕೊಬಿಟ್ಟವ್ರೆ. ಹದಿನೆಂಟು ಹದಿನೆಂಟು ಸೈಟು ಮೂ ಹ್ಞೂ
ಹೌದು, ನೀವು ವಿಡಿಯೋದಲ್ಲಿ ನೋಡಿರ್ಬೋದು, ಒಬ್ಬ ಸಬ್ ಇನ್ಸ್ಪೆಕ್ಟರ್ಗೆ ಬರುವ ಸಂಬಳ ಏನಿದ್ರು ಒಂದು ನಲವತ್ತೈದರಿಂದ ಅರವತ್ತು ಸಾವಿರ ಒಳಗಡೆ ಬರುತ್ತೆ. ಹೆಚ್ಚು ಕಡಿಮೆ ಅಂದಾಜು ನಮಗೆ ಸರಿಯಾಗಿ ಮಾಹಿತಿ ಇಲ್ದಿರೋದ್ರಿಂದ ಅಷ್ಟರೊಳಗೆ ಬರ್ಬೋದು ಅಂತ ಹೇಳ್ತೀವಿ.
ಹಾಂ ಹ್ಞೂ
ಅದನ್ನ ಮಿತಿ ಮೀರಿ ಅವರು ಆದಾಯ ಸಂಪನ್ಮೂಲವನ್ನು ಕ್ರೋಢೀಕರಿಸಿದ್ದಾರೆ ಅಂದರೆ ಎಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ.
ಅವ್ರು
ಇದಕ್ಕೆ ಯಾವ್ಯಾವ ಶಾಸಕರು, ಯಾವ್ಯಾವ ಅಧಿಕಾರಿಗಳು ಪರೋಕ್ಷವಾಗಿ ಪರೋಕ್ಷವಾಗಿ ಅವರಿಗೆ ಬೆಂಬಲ ನೀಡ್ತಾ ಇದ್ದಾರೆ ಅನ್ನೋದನ್ನ ಎಲ್ಲರೂ ಕೂಡ ತಿಳಿದಿದ್ರು ಕೂಡ ಇದನ್ನ ಕೇಳದೆ ಕೇಳದೆ ಇರುವಂಥದ್ದು ನಾಡಿನ ಒಂದು
ಮಿನಿಸ್ಟ್ರು ಸಪೋರ್ಟ್ ಮಾಡಿ ಹ್ಞೂ ದ ಹ್ಞೂ
ಅವ್ಯವಸ್ಥೆ ಅಂತ ಹೇಳ್ಬೋದು. ಒಂದು ಸಬಲೀಕರಣವನ್ನು ಮಾಡ್ತಾ ಇಲ್ಲ ಇವರು, ಸಬಲೀಕರಣವನ್ನ ನಾಶ ಮಾಡ್ತಾ ಇದ್ದಾರೆ. ಭ್ರಷ್ಟಾಚಾರ ಎನ್ನುವುದು ಪ್ರತಿ ಒಂದು ಗ್ರಾಮ ಪಂಚಾಯಿತಿಯಿಂದ ಹಿಡಿದು ದೇಶದ ಪ್ರಧಾನಿವರೆಗೂ, ನಮ್ಮ ರಾಷ್ಟ್ರದ ಭಾರತ ರಾಷ್ಟ್ರದ ಪ್ರಧಾನ ಮಂತ್ರಿಯವರೆಗೂ ಕೂಡ ಭ್ರಷ್ಟಾಚಾರ ಎನ್ನುವ ಪದ ಸದ್ದು ಮಾಡ್ತಾ ಇದೆ.
ಇದೆ, ಹ್ಞೂ
ಈಗೇನು ನೀವು ಕೆಲವು ವಾರಗಳ ಹಿಂದೆ ನೀವು ಹನಿ ಟ್ರ್ಯಾಪ್ ಅನ್ನೋ ವಿಷಯನ ನೀವು ಪ್ರಸ್ತಾಪ ಮಾಡಿದ್ರಿ
ಹ್ಞೂ
ಸದನದಲ್ಲಿ. ನೀವು ಕರ್ನಾಟಕದ ಇನ್ನೂರ ಇಪ್ಪತ್ತ್ಮೂರು ಎಮ್ ಎಲ್ ಎಗಳು, ಶಾಸಕರುಗಳು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ನಿಮಗೆ ಸ್ವಲ್ಪನಾದ್ರೂ ಜ್ಞಾನ ಇದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬರೆದಿರುವಂತಹ ಸಂವಿಧಾನವನ್ನು ಮುಟ್ಟಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಈ ರೀತಿ ನೀವು ಭ್ರಷ್ಟಾಚಾರ, ಜನರಿಗೆ ಮೋಸ, ಅನ್ಯಾಯ, ಅಕ್ರಮ ಎಲ್ಲವನ್ನು ಮಾಡ್ತಾ ಇದ್ದೀರಲ್ಲ, ಇದು ನಿಮಗೆ ಸರಿನಾ?
ಹ್ಞೂ ಹ್ಞೂ ಮಾನ ಮರ್ಯಾದೆ ಹ್ಞೂ ಸಂವಿಧಾನ ಹ್ಞೂ
ಮುಂದಿನ ಪೀಳಿಗೆಗೆ ನೀವು ಸಹಕಾರಿ ಆಗ್ತಾ ಇದ್ದೀರಾ ಇಲ್ಲ ವಿಷಕಾರಿ ಆಗ್ತಾ ಇದ್ದೀರಾ?
ನಿಮಗೆ ನೀವೇ ಆತ್ಮ ವಿಮರ್ಶೆ ಮಾಡ್ಕೊ
ನಿಮಗೆ ನೀವೇ ಆತ್ಮವಿಮರ್ಶೆ ಮಾಡಿಕೊಳ್ಳಿ. ಒಮ್ಮೆ ಒಮ್ಮೆ ಆಲೋಚನೆ ಮಾಡಿ, ನಾನು ಮಾಡ್ತಾ ಇರೋದಂತ ಸರಿನಾ ತಪ್ಪಾ? ಇದೆಲ್ಲ ಏನಾಗಿದೆ ಅಂದ್ರೆ ಒಂದು ಚೈನ್ ಲಿಂಕ್ ಬೆಳೆದ್ಬಿಟ್ಟಿದೆ.
ಹ್ಞೂ
ಸರ್ಕಾರದ ಒಂದು ಚೈನ್ ಕೊಂಡಿ ಈ ರೀತಿ ಬೆಸುಗೆ ಆಗಿರೋದ್ರಿಂದ ಪ್ರತಿ ಒಬ್ಬರಿಗೂ ಕೂಡ ಈ ಒಂದು ಭ್ರಷ್ಟಾಚಾರದ ದುಡ್ಡು,
ಹ್ಞೂ ಹ್ಞೂ ಹಂಚಿಕೆ ಆಗ್ತಾ ಇದೆ.
ಲಂಚ ಹಂತ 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 ಹಂತವಾಗಿ ಎಲ್ಲರಿಗೂ ಕೂಡ ಹೋಗ್ತಾ ಇರೋದನ್ನ ನೀವು ನೋಡ್ಬೋದು.
ಹ್ಞೂ
ಎಲ್ಲ ಜಿಲ್ಲೆಗಳಲ್ಲೂ ಆರ್ ಟಿ ಒ ಕಚೇರಿ ಮುಂದೆ ಈ ಮಧ್ಯವರ್ತಿ ಬ್ರೋಕರ್ಗಳನ್ನ ಏಕೆ ಕೂರಿಸಿದ್ದಾರೆ ಅನ್ನೋದು ಇದುವರೆಗೂ ಯಾರೋ ಕೂಡ ಪ್ರಶ್ನೆ ಮಾಡಿದ್ರು ಅದಕ್ಕೆ ಕ್ರಮ ಜರುಗಿಸಿಲ್ಲ. ಯಾಕೆ ಜಿಲ್ಲಾಧಿಕಾರಿಗಳು, ಆಯಾ ಜಿಲ್ಲಾಧಿಕಾರಿಗಳು, ನಮ್ಮ ಕರ್ನಾಟಕ ರಾಜ್ಯದ ಆಯಾ ಜಿಲ್ಲಾಧಿಕಾರಿಗಳು ಸರ್ಕಾರಿ ಕಚೇರಿಗಳಲ್ಲಿ ಮಧ್ಯವರ್ತಿಗಳನ್ನ ಏಕೆ ಬಿಟ್ಟಿದ್ದಾರೆ?
ಹ್ಞೂ ಹ್ಞೂ
ಇವರಿಗೆ ಒಬ್ಬ ಮಾರ್ಗದರ್ಶಕನನ್ನ ಸಾರ್ವಜನಿಕರಿಗೆ ಕುಂದು ಕೊರತೆಗಳ ಒಂದು ವಿಷಯದ ಬಗ್ಗೆ ಮಾಹಿತಿಯನ್ನ ಕೊಡೋದಕ್ಕೆ ನೇಮಿಸಕ್ಕಾಗದಿರುವಷ್ಟು ಇವರಿಗೆ ಬಡತನ ಇದೆಯಾ ಸರ್ಕಾರಕ್ಕೆ?
ಹ್ಞೂ
ದೇಶದ ಜನರ, ಕರ್ನಾಟಕ ರಾಜ್ಯದ ದೇಶದ ಜನರ ತೆರಿಗೆಯನ್ನ ಪ್ರತಿಯೊಂದು ವಸ್ತುಗಳಲ್ಲೂ ತೆರಿಗೆ ಜಾಸ್ತಿ ಮಾಡಿ ನೀವು ಅತಿಯಾದ ಸಂಬಳವನ್ನು ಪಡೀತಾ ಇದ್ದೀರಾ.
ವಿಧಿಸ್ತಿದ್ರೆ
ಹೀಗೆ ವಿಧಾನಸೌಧದಲ್ಲಿ ಸಂಬಳವನ್ನು ಕೂಡ ಜಾಸ್ತಿ ಮಾಡ್ಕೊಂಡಿದ್ದೀರಾ, ಒಂದಕ್ಕಿಂತ ಎರಡು ಪಟ್ಟು.
ಹ್ಞೂ ಹ್ಞೂ
ಇದೆಲ್ಲ ನಿಮಗೆ ಸಾರ್ವಜನಿಕರಿಗೆ ಒಂದು ಒಳ್ಳೇದನ್ನ ಮಾಡದೇ ಇರೋ ಅಂಥದ್ದವ್ರಿಗೆ ನಿಮಗೆ ಸಂಬಳ ಯಾಕೆ ಜಾಸ್ತಿ ಬೇಕು? ನಿಮಗೆ ಸಂಬಳ ಇಲ್ದೇನೆ ಕೆಲಸ ಮಾಡಿ ನೀವು
ಹ್ಞೂ ಹ್ಞೂ
ಓಟ್ ಕೇಳಕ್ ಬರ್ತೀರಾ, ಕೈ ಮುಗಿದು ಕೇಳ್ತೀರಾ, ಆಮೇಲೆ ಕಾಲಲ್ಲಿ ಒದ್ದು ತಳ್ತೀರಾ ಕೇಳಕ್ ಬಂದ್ರೆ.
ಹ್ಞೂ ಹ್ಞೂ ಸಮಂಜಸನ?
ಇದು ನಿಮ್ಗೆ ಸಮಂಜಸವಿದೆಯಾ? ನಾಚಿಕೆ ಆಗಲ್ವಾ ನಿಮ್ಗೆ? ಮಾನ ಮರ್ಯಾದೆ ಏನಾದ್ರೂ ಇದೆಯಾ ನಿಮ್ಗೆ? ಹೇಳಿ.
ಹ್ಞೂ
ಈ ವಿಚಾರವಾಗಿ ನಾನು ಸಾಮಾಜಿಕ ಜಾಲತಾಣದಲ್ಲಿ ತುಂಬಾ ಒಂದು ಮೈಸೂರು ಸಿಟಿ ಪೊಲೀಸ್ ಆಗಲಿ, ಒಂದು ಬೇರೆ ಬೇರೆ ಒಂದು ಗ್ರೂಪ್ನ ಇದಕ್ಕಾಗ್ಲಿ ನಾನು ಮೆಸೇಜ್ ಮಾಡ್ತೀನಿ, ಕಾರ್ಮಿಕ ಇಲಾಖೆಗೂ ಕೂಡ ಮಾಡ್ತೀನಿ.
ಹ್ಞೂ ಹ್ಞೂ
ಅದಕ್ಕೆ ಯಾವ ರೀತಿ ಸ್ಪಂದನೆ ಇರಲ್ಲ.
ಹ್ಞೂ
ಇವರೆಲ್ಲ ಏನಂದ್ರೆ ಪ್ರಶ್ನೆ ಮಾಡೋರ್ನ ತುಳಿದು ಸಮಾಧಿ ಮಾಡ್ಬಿಡ್ತಾರೆ.
ಹೌದು.
ಭ್ರಷ್ಟಾಚಾರಕ್ಕೆ ಹೊಂದಿಕೊಂಡು ಅಡ್ಜಸ್ಟ್ಮೆಂಟ್ ಮಾಡುವವರನ್ನ ಜೊತೆಲಿ ಇಟ್ಕೊಂಡು ಭ್ರಷ್ಟಾಚಾರ ಮಾಡಿ ಅಧಿಕ ಸಂಪತ್ತನ್ನ ಲೂಟಿ ಮಾಡಿ ಸಾರ್ವಜನಿಕರನ್ನ ಸರ್ವನಾಶ ಮಾಡ್ತಾ ಇದ್ದಾರೆ.
ಹ್ಞೂ ಧ್ವಂಸ. ಕೂಲಿ ಕೆಲಸ ಕೂಲಿ ಮಾಡೋರೇ ಹಂಗೆ,
ಕೂಲಿ ಮಾಡೋರ್ಗೂ ಸಹ ಈಗ ಇವಾಗಿನ ಇದರಲ್ಲಿ ಕೂಲಿ ಕಾರ್ಮಿಕರಿಗೂ ನಿಗದಿತ ವೇತನವನ್ನ, ದಿನದ ಕೂಲಿಯನ್ನು ಕೂಡ ಒಂದು ನಿಗದಿತ ದಿನಕ್ಕೆ ಇಷ್ಟು ಅಂತ ಒಂದು ಕೂಲಿಯನ್ನ ಫಿಕ್ಸ್ ಮಾಡೋಕ್ಕಾಗಿಲ್ಲ.
ಅಸಂಘಟಿತ ವಲಯ ಹಂಗೆ ಇದೆ.
ಅಸಂಘಟಿತ ವಲಯ ಛಿದ್ರವಾಗಿದೆ, ಒಗ್ಗಟ್ಟಿಲ್ಲ.
ಹ್ಞೂ ಹ್ಞೂ
ಒಗ್ಗಟ್ಟಿಲ್ದಿರೋದು ಈ ಸರ್ಕಾರ ಏನು ಕೂಡ ಪ್ರಯೋಜನ ಮಾಡ್ತಾ ಇಲ್ಲ ಕೂಲಿ ಕಾರ್ಮಿಕರಿಗೆ.
ಹ್ಞೂ
ಕೂಲಿ ಕಾರ್ಮಿಕರು ಅಂತಂದ್ರೆ ತುಂಬಾ ಹಲವಾರು ಕುಲಕಸುಬುಗಳುಳ್ಳ ಪ್ರತಿ ಒಂದು ಸಮುದಾಯನೂ ಬರುತ್ತೆ, ರೈತರು ಕೂಡ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ರೈತರ ವಿಚಾರವಾಗಿ ಬಂದ್ರೆ ರಸಗೊಬ್ಬರ ಏರಿಕೆ ಆಗಿರ್ಬೋದು, ಅದಕ್ಕೆ ಬಳಸುವಂತ ಉಪಕರಣಗಳ ಏ ಬೆಲೆ ಏರಿಕೆ ಆಗಿರ್ಬೋದು, ಒಂದು ಸರ್ಕಾರದ ತಲುಪಿಸೇ ಇರೋದು ಈ ಒಂದು ದೇಶದ ರಾಜ್ಯದ ಕಾನೂನು ಎಷ್ಟು ಹದಗೆಟ್ಟಿದೆ ಎನ್ನುವುದು, ಎಷ್ಟು ಭ್ರಷ್ಟಾಚಾರ ಮಾಡ್ತಾರೆ ಅನ್ನೋದನ್ನ ನೀವು ಕಣ್ಣಾರೆ ನೋಡ್ಬೋದು.
ಹ್ಞೂ ಹ್ಞೂ ದೌರ್ಭಾಗ್ಯ. ಹಂಗಿದ್ರು ಸಹ ಅವ್ರಿಗೆ ವೋಟ್ ಮಾಡಬೇಡಿ, ನಮ್ಮ ಪಕ್ಷಕ್ಕೆ ಬೆಂಬಲ ಕೊಡಿ, ಕೆ ಆರ್ ಎಸ್ ಪಾರ್ಟಿಗೆ.
ಇದು ನಾವು ಪ್ರತಿ ಸಲ ನಾವು ನಾನು ಸಾಮಾಜಿಕ ಜಾಲತಾಣದಲ್ಲಿ ಹೇಳ್ತಾ ಇರ್ತೇನೆ, ದುಡ್ಡಿಗೋಸ್ಕರ ನಿಮ್ಮ ಓಟನ್ನ ಮಾರ್ಕೋಬೇಡಿ.
ಅವರು ಕೊಡುವ ಒಂದು ಇನ್ನೂರು ಐನೂರು ಸಾವಿರಕ್ಕೋಸ್ಕರ ನಿಮ್ಮ ಒಂದು ಮತದ ಅಮೂಲ್ಯವಾದ ಮತವನ್ನ ಮಾರ್ಕೋಬೇಡಿ. ಒಳ್ಳೆ ವ್ಯಕ್ತಿ, ಅಭಿವೃದ್ಧಿ ಮಾಡುವ ವ್ಯಕ್ತಿ, ಒಂದು ಪಕ್ಷ ಸಾರ್ವಜನಿಕರಿಗೆ ಸಮಾಜಕ್ಕೆ ಹಿತವನ್ನು ಬಯಸುವ ಪಕ್ಷವನ್ನ ನೀವು ಬೆಂಬಲಿಸಿ, ನವ ಯುವಕರನ್ನು ಬೆಳೆಸಿ. ಈ ಒಂದು ಅರವತ್ತು ವರ್ಷದ ಮೇಲ್ಪಟ್ಟ ವೃದ್ಧರನ್ನು, ವಯೋವೃದ್ಧರನ್ನು ಅಂತಾನೆ ಕರಿ ಕರಿಬೇಕು ಅವರನ್ನ.
ಹ್ಞೂ
ಅರವತ್ತು ವರ್ಷ ಮೇಲ್ಪಟ್ಟವ್ರನ್ನ, ಅರವತ್ತು ವರ್ಷ ಆದವ್ರನ್ನ ಚುನಾವಣೆಗೆ ನಾಮಪತ್ರ ಸಲ್ಲಿಕೆ ಬೇಡ ಅಂತ ನೀವು ಕಾನೂನನ್ನ ಜಾರಿ ಮಾಡಬೇಕು.
ಹ್ಞೂ
ಈಗೇನಾಗಿದೆ ಅಂತಂದ್ರೆ ಕುಟುಂಬ ರಾಜಕಾರಣದಲ್ಲಿ ಅವರ ತಲ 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 ತಲೆಮಾರಿನ ತಲೆಗಳೇ ರಾಜಕಾರಣ ಮಾಡ್ತಾ ಇದ್ದಾರೆ. ಬೇರೆ ಒಂದು ಸಮುದಾಯ ಅಂತ ಹೇಳೋದಕ್ಕಾಗಿ ಸರ್ವೋತ್ತಮವಾಗಿ ಎಲ್ಲ ಒಂದು ಒಗ್ಗಟ್ಟಿನಿಂದ ಬೆಳೆಯೋದಕ್ಕೆ ಅನುಕೂಲ ಆಗ್ತಿಲ್ಲ.
ಹ್ಞೂ
ಇದು ಒಂದು ಕುಟುಂಬ ರಾಜಕಾರಣಕ್ಕೆ, ಜಾತಿಯ ವಿಷಯಕ್ಕೆ ನೀವು ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾ ಇದ್ದೀರಾ. ಕಾಂಗ್ರೆಸ್ ಸರ್ಕಾರ ಹೇಳ್ಬೇಕು ಅಂತಂದ್ರೆ ಬಜೆಟ್ ಮಂಡನೆಯಲ್ಲಿ ನಮ್ಮ ರೈತರಿಗೆ ಯಾವುದೇ ರೀತಿಯ ಒಂದು ನಿಗದಿತ ಸೌಲಭ್ಯವುಳ್ಳ ಬಜೆಟ್ ಅನ್ನು ಮಂಡನೆ ಮಾಡದೇ ಇರೋಂಥದ್ದನ್ನ ನೀವು ನೋಡ್ಬೋದು.
ಹ್ಞೂ
ಹಲವಾರು ಬೆಲೆ ಏರಿಕೆಗಳು ಮಾಡಿದ್ದೀರಾ, ಕೆಲವು ಜಾತಿಗಳಿಗೆ ಸೀಮಿತವಾಗಿ ಬಜೆಟ್ ಮಂಡನೆ ಮಾಡಿದ್ದೀರಾ. ಇದು ಎಷ್ಟರ ಮಟ್ಟಿಗೆ ಸರಿ? ಇದನ್ನ ರಾ ಕನ್ನ ಇದನ್ನ ಕರ್ನಾಟಕ ರಾಜ್ಯದ ಜನತೆ ಕಣ್ಣಲ್ಲಿ ನೋಡ್ತಾ, ಕಿವಿಯಲ್ಲಿ ಕೇಳ್ತಾ, ಎಲ್ಲವನ್ನು ತಿಳಿದಿದ್ದರೂ ಸಹ ಸತಮೂರ್ಖರಂತೆ ಪುನಃ ಅವರಿಗೆ ಮತವನ್ನು ಚಲಾಯಿಸುವುದರ ಮೂಲಕ ಈ ರಾಜ್ಯದ ಅವನತಿಗೆ ಕಾರಣ ಆಗ್ತಾ ಇರೋರೇ ಜನರು.
ಹ್ಞೂ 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 ಹೌದೌದು.
ಮೂಲ ಕಾರಣ ಏನಾಗ್ಬೇಕು? ಮೂಲ ಬದಲಾಗ್ಬೇಕು, ಮೂಲವೇ ಬದಲಾಗ್ಬೇಕು. ಹರಿಯುವ ನದಿ ರಸ್ತೆ ರಸ್ತೆಯನ್ನ ಬದಲಿಸಬೇಕು.
ಹ್ಞೂ ಹ್ಞೂ
ಹಾಗಾದರೆ ಮಾತ್ರ ಅದು ಒಂದು ಒಂದು ಪಥ ಬದಲಾವಣೆ ಆದರೆ ಮಾತ್ರ ಒಂದು ಉತ್ತಮ ಸಮಾಜದ ಸಮಾಜವನ್ನು ಕಟ್ಟುವಲ್ಲಿ ಯಶಸ್ವಿ ಆಗ್ಬೋದು ಅಂತ ಹೇಳ್ತಾ ಇದ್ದೇನೆ.
ಪಥ ಬದಲಾವಣೆ. ಹ್ಞೂ ಹ್ಞೂ
ಅದಕ್ಕೋಸ್ಕರ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳ ಯುವಕರು, ವಯಸ್ಕರು, ಮಹಿಳೆಯರು ಅವರು ಒಂದು ಉತ್ತಮ ಪಕ್ಷಕ್ಕೆ ಬೆಂಬಲಿಸಬೇಕು ಅಂತ ಈ ಮೂಲಕ ಕೇಳ್ ಕೇಳ್ಕೊಳ್ತಾ ಇದ್ದೇನೆ.
ಹ್ಞೂ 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 ಓಕೆ ಸರ್, ನಮಸ್ಕಾರ.
ಇದ್ ನೋಡಿದ್ರೆ ಹಂಗೆ ಕಾಣೋದು.
ಹೌದು.